ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ನಾನು ಈಗಾಗಲೇ ನಾವು ಆ್ಯಪಲ್ ಪಿಕ್ಕಿಗೆ ಹೋಗಿರುವಂಥ ಹಲವಾರು ವಿಡಿಯೋಗಳನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಇದು ಎಲ್ಲಿ ಬೆಳೆದಿದ್ದಾರೆ, ಯಾರು ಬೆಳೆದಿದ್ದು ಅನ್ನೋದನ್ನು ಇವತ್ತು ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಬೆಂಗಳೂರಿನಿಂದ 50 ಕಿಲೋಮೀಟರ್ ದೂರದಲ್ಲಿರುವಂತಹ ತಮ್ಮರಸನಹಳ್ಳಿಯಲ್ಲಿ ಬಸವರಾಜ್ ಎನ್ನುವಂತಹ ರೈತರು ಬೆಳೆದಂತಹ ಆ್ಯಪಲ್ ಬೆಳೆ ಇದು. ಇಲ್ಲಿ ನಾವೆಲ್ಲ ಹೋಗಿ ಖುಷಿಪಟ್ಟಿರೋದನ್ನು ನೀವು ನೋಡಿದ್ದೀರ. ಅವರು ಯಾವ ರೀತಿ ಶ್ರಮ ವಹಿಸಿದ್ದಾರೆ, ಅವರಿಗೆ ಆ್ಯಪಲ್ ಬೆಳಿಬೇಕು ಅನ್ನುವಂಥ ಹಂಬಲ ಹೇಗೆ ಹುಟ್ಟಿತು, ಅವ್ರು ಎಲ್ಲಿಂದ ತೊಗೊಬಂದರು, ನಿಮಗೂ ಕೂಡ ಈ ಬೆಳೆಯ ಬಗ್ಗೆ ಇನ್ನೂ ಜಾಸ್ತಿ ಮಾಹಿತಿ ಬೇಕಿದ್ದರೆ ಅವರನ್ನು ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ಬೋದು ಅನ್ನೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡಬಹುದು. ಹಾಗೆ ಅವರ ಫೋನ್ ನಂಬರನ್ನು ಕೂಡ ನಾನು ಇಲ್ಲಿ ಹಾಕಿರ್ತೀನಿ. ನಿಮಗೆ ಯಾರಿಗಾದರೂ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿ ಬೇಕಾದರೆ ನೀವು ತಿಳ್ಕೋಬಹುದು. ಬನ್ನಿ ಇವತ್ತಿನ ವಿಡಿಯೋ ನೋಡೋಣ.
Video video.
ಮೈತ್ರಿ ವಿಡಿಯೋ ಮಾಡ್ಕೊ, ಸ್ಟಾರ್ಟ್ ಆಗ್ತೀಗ ಕಾರ್ಯಕ್ರಮ ಸ್ಟಾರ್ಟ್ ಆಯ್ತು ಈಗ. ಏ ಮೈತ್ರಿ ಅಂದ್ರೆ ಅದೇ. ಹವ್ಯಕರಾಗ್ಲಿ ಅಥವಾ ಬೇರೆಯವರಾಗ್ಲಿ ಯಾರಾಗ್ಲಿ ಮಾಡ್ತಾ ಇರುವಂತ ಮೊದಲನೇ ಆಪಲ್ ಪಿಕ್ ಇದು.
ಹೌದು, ಇದು ಕಾಶ್ಮೀರದಲ್ಲಿ ಬೆಳೆಯುವಂಥದ್ದು. ಈಗ ಬೆಂಗಳೂರಿನಲ್ಲಿ ನೋಡ್ತಾ ಇರೋದು ನಮ್ಗೆಲ್ಲ ಫಸ್ಟ್.
ಹೌದು, ಆಪಲ್ ಅಂತಂದ್ರೆ ಆಪಲ್
ಇದ್ರಲ್ಲಿ ಮೊದಲು ಅಲ್ಲ, ಮೊದಲು ಯಾರಾದ್ರೂ ನೋಡಿದವ್ರು ಇದ್ರ ಕೈ ಎತ್ತಿ.
ಮೊದಲು ನೋಡಿದ್ರೆ ಹಾ ಅದೇ ಒಂದ್ ನೋಡಿದ್ರೆ ಅಷ್ಟೇ.
ಬಂದ ತಕ್ಷಣ ನೋಡಿದ್ಯಾ?
ಹೌದು, ಇವತ್ತೇ ಕಣ್ಣಿಂದ.
ಅದೇ ನೋಡಿ ಶ್ಯಾಮ ಫೋಟೋ ಹಾಕ್ತಾರೆ ನೋಡಿ.
ಹಾ ಅದೇ ಹಾ.
ಅಲ್ಲ, ಈ ಪ್ರತ್ಯಕ್ಷವಾಗಿ ನೋಡ್ತಾ ಇರೋದು ಮೊದಲೇ. ಅದ್ರ ಉದ್ದೇಶ ಏನು ಅಂತೇಳಿ ಅವನು ಹೇಳ್ತಾ ಒಂದ್ಸಲ ಕೇಳುವ.
ಈಗ ನಾವು ಆಪಲ್ ಅಂದ ತಕ್ಷಣ ಆಪಲ್ ತಿಂದು ಗೊತ್ತಿರ್ತು ನಮಗೆ. ಆಪಲ್ ಎಲ್ಲಿ ಬೆಳೀತು, ಹ್ಯಾಂಗ್ ಇರುತ್ತೋ ಹೇಳಿ ನನಗೂ ನಿಜವಾಗೂ ಗೊತ್ತಿರ್ಲಿಲ್ಲ. ಆಪಲ್ ಯಾಕೆ ಬೆಳೀತು ಯಾರಿಗೆ ಗೊತ್ತಿರ್ಲಿಲ್ಲ ನನಗೆ. ಆಮೇಲೆ ಇದು ಹೋದ ವರ್ಷ ದೀಪ ಎಲ್ಲ ಹೋಯ್ತೀಗ. ಹಾ, ದೀಪ ಒಂದು ವಿಡಿಯೋ ಹಾಕಿದಿತ್ತು, ಇಲ್ಲಿ ಈ ತರ ಕರ್ನಾಟಕದಲ್ಲಿ ಆಪಲ್ ಬೆಳೀತಾ ಇದ್ದು ಅಂತ ಹೇಳಿ ಒಂದು ವಿಡಿಯೋ ಹಾಕಿದಿತ್ತು. ಆಮೇಲೆ ಇಮಿಡಿಯೇಟ್ಲಿ ನಾನು ಕಾಂಟ್ಯಾಕ್ಟ್ ಚೆಕ್ ಮಾಡಿದ್ರೆ ಅದು ಬಸವರಾಜ್ ಅಂತ ಒಂದು ಆಪಲ್ ಫಾರ್ಮ್ ಅದು ಹೊಸಕೋಟೆ ಹತ್ರ ಇದ್ದು ಅಂತ ಗೊತ್ತಾಗ್ತದೆ ನಮ್ಗೆ. ಕಡೆಗೆ ಬಸವರಾಜನ್ ಹುಡುಕುದು ಹೇಗೆ? ಬಸವರಾಜನ್ ಹುಡುಕೋದು ಬಹಳ ಕಷ್ಟ ನಮ್ಗೆ. ಈಗ ಯಾರ ಹತ್ರ ನಂಬರ್ ಇಲ್ಲ ಬಸವರಾಜರದ್ದು. ಕಡೆಗೆ ತುಂಬಾ ಕಡೆ ಪ್ರಯತ್ನ ಪಟ್ಟೆ ಬಸವರಾಜ ನಂಬರ್ ಹುಡುಕುದು ಹೇಗೆ ಅಂತ. ಕಡೆಗೆ ನಮ್ಮ ಇನ್ನು ಒಬ್ರು ಸ್ನೇಹಿತರು ಅಂತಂತಂದು ಈ ತರ ಹೊಸಕೋಟೆಯಲ್ಲಿ ಒಬ್ರು ಯಾರೋ ಒಬ್ಬ ವ್ಯಕ್ತಿ ಇದ್ದಾರೆ, ಅವರನ್ನು ಕೇಳಿ ಬಸವರಾಜ ನಂಬರ್ ಕೊಡ್ತಾರೆ ಅಂತಂತಂದು. ಇಲ್ಲ ಇಲ್ಲ, ನಂಗೆ ಸಿಕ್ಕಿರ್ಲಿಲ್ಲ, ಅದು ಸಿಕ್ಕಿರ್ಲಿಲ್ಲ.
ಅಲ್ಲ, ಬಸವರಾಜ ಯಾರಂದ್ರೆ ಅಂತ ಅವ್ರು
ಆಮೇಲೆ ಬಸವರಾಜ್ ಅವ್ರ ನಂಬರ್ ಸಿಕ್ತು. ಬಸವರಾಜ್ ಹತ್ರ ಕಾಲ್ ಮಾಡ್ಕೊಂಡು ನಾವೀಗ ಆಪಲ್ ಪಿಕ್ ನೋಡ್ಬೇಕಲ್ಲ ಅಂತಂತಂದ್ರೆ, ಸಾರ್ ಮುಗ್ದೋಗ್ಬಿಡ್ತಲ್ಲ ಆಪಲ್ ಅಂತ ಅಂದ್ಬಿಟ್ರು. ಹೋದ ವರ್ಷ ಮುಗ್ದೋಗ್ಬಿಡ್ತು, ಇನ್ನು ನಮ್ಗೆ ನೋಡ್ಬೇಕಿತ್ತಲ್ಲ, ಒಂದಾರು ಗಿಡದಲ್ಲಿ ಇದ್ಯಾ ಕೇಳಿದೆ. ಇಲ್ಲ, ನೀವು ನಮ್ಮ ಮುಂದಿನ ಫೆಬ್ರವರಿ ಕಾಂಟ್ಯಾಕ್ಟ್ ಮಾಡಿ ನನ್ನನ್ನ ಅಂತಂದ್ರು. ಆಯ್ತು ಅಂತಂದು ಅವ್ರ ನಂಬರ್ ಸೇವ್ ಮಾಡಿ ಇಟ್ಕೊಂಡ್ಬಿಟ್ಟೆ ಅವ್ರದ್ದು ನಂಬರ್ನ. ಆಮೇಲೆ ಡಿಸೆಂಬರ್ದಲ್ಲಿ ಕಾಲ್ ಮಾಡಿದೆ ಅವರಿಗೆ, ಆಪಲ್ ಎಲ್ಲ ಬಂದಿದ್ಯಾ ಕೇಳಿದೆ. ಇನ್ನು ಲೇಟ್ ಆಗತ್ತೆ ಸರ್ ಅಂತಂತಂದ್ರು. ಆಮೇಲೆ ಮತ್ತೆ ಫೆಬ್ರವರಿಲಿ ಕಾಲ್ ಮಾಡಿದಾಗ ಈಗ ಆಪಲ್ ಬೆಳೀತಾ ಇದೆ, ಬನ್ನಿ ನೀವು ಅಂತಂತಂದ್ರು. ಆದ್ರೆ ನೋಡಿದೆ ಇಲ್ಲಿ ಆಪಲ್ ಯಾವ ತರ ಇದೆ, ಹೇಗಿದೆ, ಅಥವಾ ನಾವೆಲ್ಲ ಬರ್ಬೋದಾ, ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ಲಿಕ್ಕೆಲ್ಲ ಜಾಗ ಇದೆಯಾ, ಎಲ್ಲದನ್ನ ನೋಡ್ಕೊಂಡು ಹೋಗುವಂತ ನಾನು ಹೋದ ವಾರ ಬಂದು ಇಲ್ಲಿ ಬಸವರಾಜ್, ನಮ್ಮ ಬಸವರಾಜ್ ಅವರಿಗೆ ಬನ್ನಿ, ಬಸವರಾಜ್ ಪರಿಚಯ ಮಾಡ್ತಾ ಇದ್ದೆ.
ಬಸವರಾಜ್ ಪರಿಚಯ ಮಾಡ್ಕೊಡಿ, ಯಾಕೆ
ಹೌದು.
ಇವರು ಬಸವರಾಜು ಆಪಲ್ ಫಾರ್ಮ್ ಓನರ್ ಇವರು.
ಮೇನ್ ಇರೋದೇ ಅವರು.
ನಾನು ಇವರನ್ನ ಹೋದ ವಾರ ಬಂದು ಇಲ್ಲಿ ಮೀಟ್ ಮಾಡಿದೆ. ಮೀಟ್ ಮಾಡಿ ಹೇಳಿದೆ, ಈಗ ನಮ್ದೊಂದು ಹವ್ಯಕರದ್ದೊಂದು ಗ್ರೂಪ್ ಇದೆ, ನಾವು ಈ ಥರದೆಲ್ಲ ಮ್ಯಾಂಗೋ ಪಿಕ್ಕು ಆ ಥರದ್ದೆಲ್ಲ ಮಾಡ್ತಾ ಇರ್ತೇವೆ. ನಿಮ್ಮ ಫಾರ್ಮಿಗೂ ನಾವು ಬರ್ತಾ ಇದ್ದೇವೆ, ನಾವು ನಮ್ಮ ಫ್ಯಾಮಿಲಿ ಸಮೇತ ಬರ್ತಾ ಇದ್ದೇವೆ. ನಾವು ಇಲ್ಲಿ ನಮಗೊಂದು ಅವಕಾಶ ಮಾಡಿಕೊಡ್ಬೇಕು ಇಲ್ಲಿ ಅಂತಂತ ಹೇಳಿದಾಗ ಅವರು ಬಹಳ ಖುಷಿ ಪಟ್ರು, ಬನ್ನಿ ನೀವು ಅಂತಂತಂದ್ರು. ಆದ್ರೆ ಕೆಲವು ಕಂಡೀಷನ್ ಇದೆ, ಆ ಕಂಡೀಷನ್ ಫುಲ್ಫಿಲ್ ಮಾಡಿದ್ರೆ ಮಾತ್ರ ಬರ್ಬೋದು ನೀವು, ಇಲ್ಲ ಅಂತಂತಂದ್ರೆ ನೀವು ಹೊರಗೆ ನಿಂತ್ಕೊಳ್ಬೇಕು, ನಾನು ಆಪಲ್ ತಂದು ಕೊಡ್ತೇನೆ ನಿಮ್ಮ ಕೈಯಲ್ಲಿ ಅಂತಂತ ಹೇಳಿದ್ರು. ಯಾಕೆ ನಾ ಹೇಳ್ತಿರೋದು, ನಾವು ನೋಡ್ಲಿಕ್ಕೆ ಬಂದಿರೋದೇ ಇಲ್ಲಿ ಆಪಲ್ ಗಿಡನ, ಆಮೇಲೆ ಆಪಲ್ ಕಾಯಿನ ಕೀಳ್ಲಿಕ್ಕೆ ಬಂದಿರೋದು, ಜೊತೆ ಫೋಟೋ ತೆಗಿಲಿಕ್ಕೋಸ್ಕರ ಬಂದಿರೋದು ನಾವಿಲ್ಲಿ. ನಮಗೆ ಆಪಲ್ ಅಂಗಡಿನೂ ಸಿಗತ್ತೆ ಬೆಂಗಳೂರಿನಲ್ಲಿ, ನಾವು ಒಳಗ್ ಬರ್ಬೇಕು ಅಂತಂತಂದೆ. ಆಗ ಅವ್ರ ಕಂಡೀಷನ್ ಹೇಳಿದ್ರು. ಕಂಡೀಷನ್ ಏನಪ್ಪ ಹೇಳಿದ್ರು ಅಂತಂತಂದ್ರೆ, ನನಗೆ ಆಪಲ್ ಗಿಡ ತರಿಸ್ಬೇಕಂತಂದ್ರೆ ಹಿಮಾಲಯದಿಂದ ತರಿಸ್ಬೇಕಾಗತ್ತೆ, ಯಾರೋ ಚಿಕ್ಕ ಮಕ್ಕಳೆಲ್ಲ ಬಂದಿರ್ತಾರಲ್ಲಿ, ಆ ಗಿಡನೆಲ್ಲ ಮುರಿದು ಬಿಟ್ರೆ ಅದು ಆ ಗಿಡ ಮತ್ತೆ ಸತ್ತೋಗ್ಬಿಡತ್ತೆ, ಅದು ಮತ್ತೆ ನನಗೆ ಹಿಮಾಲಯದಿಂದ ತರ್ಲಿಕ್ಕೆ ತುಂಬಾ ಟೈಮ್ ಆಗತ್ತೆ, ಬೆಳಿಲಿಕ್ಕೆ 3 ವರ್ಷ ಬೇಕು ಒಂದು ಗಿಡ ಬೆಳಿಲಿಕ್ಕೆ. ಹಾಗಾಗಿ ನೀವು ಯಾರೇ ಆಗ್ಲಿ ಗಿಡ ಮುಟ್ಟಬಾರದು, ಮಕ್ಕಳು ಹಣ್ಣನ್ನು ಕೀಳಬಾರದು, ದೊಡ್ಡವರು ಹಣ್ಣನ್ನು ಕೀಳಬಾರದು.
ನೋಡಲ್ಲಿ ಮಾಮ ಹೇಳಿದ್ ಕೇಳ್ಕೊ.
ನಾನ್ ಬೇಕಾದ್ರೆ ಸ್ಯಾಂಪಲ್ಗೆ ನಿಮ್ಮ ಹಣ್ಣು ಕೊಡ್ತೇನೆ ಇಲ್ಲಿ, ನೀವು ಫೋಟೋ ಎಷ್ಟು ಬೇಕಾದ್ರೂ ತೆಗೀರಿ, ಆದ್ರೆ ಗಿಡವನ್ನು ಮುಟ್ಟಬೇಡಿ, ಗಿಡ ಬಗ್ಗಿಸ್ಬೇಡಿ, ಹಣ್ಣು ಕೀಳಬೇಡಿ ಅಂತ ಕಂಡೀಷನ್ ಹಾಕಿದ್ರು. ನಿಮ್ಗೆ ಎಲ್ಲಾ ಕಂಡೀಷನ್ ಓಕೆ ಅಂತಂತಂದೆ, ನಿಮ್ಗೆ ಎಲ್ಲಾ ಕಂಡೀಷನ್ ಓಕೆ, ನಮಗ್ ನೋಡ್ಬೇಕಾಗಿರೋದು ಗಿಡ ಮುಟ್ಟಬೇಕಾಗಿಲ್ಲ, ನಮ್ಗೆ ಹಣ್ಣು ಕೀಳ್ಬೇಕಾಗಿಲ್ಲ, ನಮ್ಗೆ ಗಿಡ ನೋಡ್ಬೇಕು, ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಬೇಕು ನಮ್ಗೆಲ್ಲರಿಗೂ ಆಯ್ತು ಅಂತಂತಂದ್ರು. ಓಕೆ ಅಂತಂತಂದ್ರು. ಆಮೇಲೆ ಒಳ್ಳೆ ನಮಗವರು ನಿಜ ಹೇಳ್ಬೇಕು ಅಂತಂದ್ರೆ ಹೇಳ್ಬೋದಾ, 250 ರೂಪಾಯಿ ಹೇಳ್ಬೇಕಾ ಚಾರ್ಜ್ ಮಾಡ್ತಾರಂತ?
ಹಾ ಹಾ.
ಅವ್ರು 250 ರೂಪಾಯಿ ಚಾರ್ಜ್ ಮಾಡ್ತಾರೆ. ಇದು ಯಾರೇ ಒಳಗೆ ಹೋಗ್ಬೇಕು ಅಂತಂತಂದ್ರೆ ಒಳಗೆ ಹೋಗ್ಲಿಕ್ಕೆ 250 ರೂಪಾಯಿ ಚಾರ್ಜ್ ಮಾಡ್ತಾರೆ. ಅವ್ರು ನಮ್ಮ ಒಂದು ಸ್ನೇಹಕ್ಕೆ ಅವರು ಯಾರು ಚಾರ್ಜ್ ಕೊಡಬೇಡ, ಕೊಡೋ ನೆಸೆಸಿಟಿ ಇಲ್ಲ ಅಂತ ಹೇಳಿದಾರೆ. ನಾಳೆ ನೀವು ಯಾರಾದ್ರೂ ಬರ್ತೀರಾ ಅಂತಂತಂದ್ರೆ 250 ರೂಪಾಯಿ ಕೊಟ್ಟು ಒಳಗೆ ಹೋಗ್ಬೇಕು. ಮತ್ತೆ ಅದನ್ನು ಹೇಳ್ಬಿಟ್ಟಿದ್ದೆ ನಾನು.
ಮತ್ತೆ ಇವತ್ತು ಇಷ್ಟೊಂದ್ ಮಂದಿ ಬಂದಿದ್ದೀವಿ, ಫಸ್ಟ್ ಟೈಮ್ ಇರ್ಬೇಕು.
ಇವತ್ತು ಯಾರಿಗೂ ಇಲ್ಲ ಇದು.
ಯಾಕಂದ್ರೆ ಇಷ್ಟೊಂದ್ ಮಂದಿ ಒಂದೇ ಸಲ ಬಂದಿದ್ದಿಲ್ಲ ಅಲ್ವಾ? ಇಷ್ಟೊಂದ್ ಮಂದಿ ಒಂದೇ ಸಲ ಬಂದಿದ್ದಿದೆ ಫಸ್ಟ್ ಟೈಮ್ ಅಲ್ಲ?
ಇನ್ನೂ ಜಾಸ್ತಿ ಬಂದವ್ರೆ.
ಇಲ್ಲ ಇಲ್ಲ, ಬರ್ತಾರೆ ಬರ್ತಾರೆ ಬರ್ತಾರೆ, ಇಲ್ಲ ಬರ್ತಾರೆ
ಬಂದಿದ್ರು.
ಮೊನ್ನೆ ಹಾವೇರಿನಿಂದ 3 ಬಸ್ ಬಂದಿದ್ವು.
ಬರ್ತಾರೆ. ಹೌದು.
ಬಂದಿದ್ರಾ? ನೋಡಕ್ ಬಂದ್ರಾ?
ಇವರು ಬಂದು ಹೋಗಿದ್ದು ಮೊನ್ನೆ ದಿವಸ ಬಂದರು.
ಹಾ,
ಅವರು ಅವ್ರು ಯಾಕೋ ಆಪಲ್ ಕೊಡಿನ ಇಲ್ಲ, ತೋಟನೇ ಕೊಟ್ಬಿಟ್ಟಿದ್ದೀನಿ ಅಂತ.
ಈಗ ಇವ್ರಿಗೆ ನಾನು ಒಂದ್ ಎರಡು ಪ್ರಶ್ನೆ ಕೇಳ್ತೇನೆ ಈಗ. ಅದು ನಿಮ್ಗೆಲ್ಲರಿಗೂ ಹೇಳುವಂತದ್ದೇ ಇದು. ನಾನು ಅವ್ರಿಗೆ ಕೇಳಿದೆ, ನಿಮಗೆ ಆಪಲ್ ಬೆಳಿಬೇಕು ಅಂತ ಹೇಗೆ ಅನಿಸ್ತು, ಯಾಕೆ ಅಂತ ಅನಿಸ್ತು? ಅವ್ರು ಹೇಳ್ತಾರೆ, ನೀವು ಈ ಇದರಲ್ಲಿ ಆಪಲ್ ಬೆಳಿಬೇಕು ಅಂತ ಯಾಕೆ ಅನಿಸ್ತು ನಿಮಗೆ ಹೇಳಿ.
ನಾನು ಯೂಟ್ಯೂಬಾಗ ನೋಡ್ತಾ ಇದ್ದೆ
ಸ್ವಲ್ಪ ದೊಡ್ಡ, ಸ್ವಲ್ಪ
ಒಂಚೂರು ದೊಡ್ಡದಾಗಿ.
ದೊಡ್ಡಕ್ಕೆ ಮಾತಾಡಿ.
ದೊಡ್ಡ.
ಸರ್, ನಾನು ಯೂಟ್ಯೂಬಾಗ ನೋಡ್ತಾ ಇದ್ದೆ, ಮೊಬೈಲ್ ನೋಡ್ತಾ ಇದ್ದೆ. ಆ ಮೊಬೈಲಾಗ ಆಪಲ್ ಬಂದವು. ನನ್ನ ಚಿಕ್ಕ ಮಗ ಒಬ್ಬಿದ್ದ, ಇಷ್ಟಿದ್ದ, ಅವನು ಕೈಕ ಕೊಟ್ಟೆ, ನೋಡಪ್ಪ ಆಪಲ್ ಬಂದವು ಅಂತ. ನಾನು ನೋಡಿದೆ. ಆಮೇಲೆ ಅವನು ನೋಡಿಬಿಟ್ಟು, ಅಪ್ಪ ಆಪಲ್ ಹಾಕ್ಬಿಡೋಣಪ್ಪ ಅಂತ.
ಆಯ್ತಪ್ಪ ಹಾಕ್ಬಿಡೋಣಪ್ಪ ಅಂತಂದು ಆವತ್ತು ಎಲ್ಲ ಗುಣಿ ಎಲ್ಲ ಮಾಡ್ಕೊಂಡು ಆಮೇಲೆ ಗಿಡ ಎಲ್ಲಿ ತರಬೇಕು ಅಂತಂದು ಪತ್ತೆ ಹಾಕಿದ್ನಿ. ಎಲ್ಲಿ ಗಿಡನೇ ಸಿಕ್ಕಿಲ್ಲ. ಸುಮಾರು ಒಂದು 36,000 ರೂಪಾಯಿ ಖರ್ಚು ಮಾಡಿದ್ದೀನಿ ಇದ್ರ ಬಗ್ಗೆ. ಗಿಡ ಸಿಕ್ಕಿಲ್ಲ, ಗಿಡ ಮಾಹಿತಿನೂ ಸಿಕ್ಕಿಲ್ಲ. ಅಷ್ಟು ದುಡ್ಡು ಕಳ್ಕೊಂಡ್ರು ನನಗೆ ಗಿಡನೇ ಸಿಕ್ಕಿಲ್ಲ. ಆಮೇಲೆ ನನಗೆ ಬೋರ್ ಹಾಕಕ್ಕೆ ಒಬ್ಬರು ಏಜೆನ್ಸಿ ಬಂದಿದ್ದರು. ಅವ್ರು ಹೇಳಿದರು ಶಿರಾದಾಗ ಸಿಗ್ತಾವಣ್ಣ ಅಂತೇಳಿ. ಅಲ್ಲಿಗೆ ಅವರೇ ಕರ್ಕೊಂಡು ಹೋದ್ರು ನಾನು ಓದಿರಲಿಲ್ಲ ಹೆಬ್ಬೆಟ್ಟು, ಆದರೂ ಅವರೇ ಕರ್ಕೊಂಡು ಹೋದ್ರು ಶಿರಾಕ. ಕರ್ಕೊಂಡೋಗಿ ನೋಡಿದೆ, ಅವರು ಮಾಹಿತಿ ನನ್ಗೆ ಕರೆಕ್ಟಾಗಿ ಕೊಡಿಲ್ಲ. ನೀವು ಎಲ್ಲಿಂದ ತರಿಸ್ತೀರಿ ಅಂದೆ. ನಾನು ಹಿಮಾಲಯ ಡಾಕ್ಟರ್ ಶರ್ಮಾ ಆ ಕಡೆಯಿಂದ ತರಿಸ್ತೀನಿ. ಅವ್ರ ಫೋನ್ ನಂಬರ್ ಕೊಡಿ ಅಂದೆ. ಕೊಟ್ಟರು. ಆಮೇಲೆ ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡೋದನ್ನು ಅವ್ರು ಹಿಂದಿನಾಗ ಮಾತಾಡಿದ್ರು, ನನ್ಗೆ ಹಿಂದಿ ಬರಲ್ಲ. ಆಮೇಲೆ ಫೋನ್ ನಂಬರ್ ತಗೊಂಡು ಇಲ್ಲಿ ಬಂದು ಇಲ್ಲಿ ಸಾಹೇಬ್ರವ್ರು ತಮಾರ್ಸ್ನಳ್ಳಿಯಾಗ ನನ್ನ ಫ್ರೆಂಡನ್ನ ಒಬ್ಬನ ಇಲ್ಲಿ ಕರೆಸಿ ಅವನ ಹತ್ರ ಮಾತಾಡಿಸ್ದೆ. ನನ್ಗೆ ಆಪಲ್ ಗಿಡ ಬೇಕು, ಕಳಿಸ್ಕೊಡ್ತಾರೇನೋ ಕೇಳಪ್ಪ ಅಂತಂದು. ಅವರು ಆಪಲ್ ಗಿಡ ನಾನು ಫ್ಲೈಟಾಗ ಹಾಕಿ ಕಳಿಸ್ಕೊಡ್ತೀನಿ, ನೀವು ಅಲ್ಲಿ ಹೋಗಿ ತಗೊಂಡು ಬರಬೇಕು, ಕಡ್ಡಿ ಕಳಿಸ್ತೀನಿ ನಾನು. ನನಗೆ ಕಡ್ಡಿ ಬೇಡ, 100 ರೂಪಾಯಿ ಜಾಸ್ತಿ ತಗೊಳ್ರಿ, ನನಗೆ ಕವರ್ ಇರಬೇಕು ಅಂತಂದು ಕೇಳಿದೆ. ಆವಾಗ ಅವರು
ವಿಜಯಪುರ, ಬಿಜಾಪುರ, ಬಿಜಾಪುರ.
ಬಿಜಾಪುರ ಸಚಿನ್ ಬಾಲ್ಕೊಂಡ ಅವ್ರ ನಂಬರ್ ಕೊಟ್ಟರು. ಆಮೇಲೆ ಅಲ್ಲಿಗೆ ಫೋನ್ ಮಾಡೋದನ್ನು ಅವ್ರು ಕನ್ನಡದಾಗೆ ಮಾತಾಡಿದ್ರು. ಆವಾಗ ಅಲ್ಲಿಂದ ಗಿಡ ತರಿಸ್ಕೊಂಡು ಆದೆ.
ಎಷ್ಟು ವರ್ಷ ಆಯ್ತು ನೀವು ನೆಟ್ಟು?
ನಾನು ಗಿಡ ಉಣಿ 3 ವರ್ಷ ಆಗೈತೆ.
ಓ, ಅಷ್ಟೇನಾ?
3 ವರ್ಷ ಆಗಿದೆ. ಇದು ಎರಡನೇ ಫಲ, ಎರಡನೇ
ಎರಡನೇ ಬೆಳೆನಾ?
ಎರಡನೇ ಬೆಳೆ.
ಬೆಳೆ.
ಇಲ್ಲಿ ಈ ಕಡೆ ಏರಿಯಾದಲ್ಲಿ ಬೆಳೆದವ್ರು ನೀವು ಒಬ್ಬರೇನಾ ಮತ್ತು ಯಾರು ಇದ್ದಾರೆ?
ನಾನೊಬ್ಬನೇ
ಅಂದ್ರೆ
ಮೊದಲು ಬೆಳೆದವ್ರು ಇವರು.
ಮೊದಲು ಬೆಳೆದಿರೋ ನಾನು.
ಇವರನ್ನು ನೋಡಿ ಈಗ ಬೇರೆಯವ್ರು ಕಲಿತಾ ಇದ್ದಾರೆ ಈಗ ಹಾಕಿದ್ದಾರೆ.
ಇನ್ನು ಹಾಕ್ತಾರೆ, ಈಗ ಆಲ್ರೆಡಿ ಹಾಕ್ಯವ್ರೆ.
ಮೊದಲು
ಈ
ಆದರೂ
ಬೆಳೆದವ್ರು ಇವರು.
ಸುತ್ತಮುತ್ತಲ ಏರಿಯಾದಲ್ಲಿ ಫಸ್ಟ್ ಬೆಳೆದವ್ರು ನೀವೇನೆ.
ಫಸ್ಟ್ ನಾನು
ನಿಮ್ಗೆ ಮೊದಲನೇ ವರ್ಷ ಎಷ್ಟು ಬಂದಿತ್ತು ಬೆಳೆ?
1800 kg ಬಂದಿತ್ತು.
1800.
ಆಲ್ಮೋಸ್ಟ್ ಎರಡು ಟನ್
ಎಷ್ಟು ಜಾಗ ಎಷ್ಟಿದೆ?
1 ಎಕರೆ 4 ಗುಂಟೆ ಐತೆ, 442 ಗಿಡ ಬಿದ್ದವೆ.
ಹಾ, ಅದರಲ್ಲಿ ಮೊದಲು ನೀವೇನು ಬೆಳೆತಿರ್ಲಿಲ್ಲ.
ಬೆಳೀತಾ ಇದ್ದೆ ಆಲೂಗಡ್ಡೆ, ಕೋಸು,
ತರಕಾರಿ ಬೆಳೀತಾ ಇದ್ದಾರೆ.
ಓ, ತರಕಾರಿ ಬೆಳೀತಾ ಇದ್ರಿ.
ಸೌತೆಕಾಯಿ ಇಂಥವು ಬೆಳೀತಾ ಇದ್ದೆ. ಸೊಪ್ಪುಗಳು ಹೋಗೋಣ ಸೆಲ್ಗಂತ ಇದ್ದೆ.
ನಿಮ್ಗೆ ವರ್ಷಕ್ಕೆ ಎಷ್ಟು ಖರ್ಚು ಬರುತ್ತೆ? ವರ್ಷಕ್ಕೆ ಖರ್ಚು ಎಷ್ಟು ಬರುತ್ತೆ?
ಈಗ ಇದ್ರದ್ದು ಖರ್ಚೇನಿಲ್ಲ. ಬೆಳೆ ಉಣೋ ತನಕನೇ ಖರ್ಚು. ನಾವು ಗಿಡ ನೆಡೋ ತನಕ ಖರ್ಚು ಬರ್ತೈತೆ. ಗಿಡ ನೆಟ್ಬಿಟ್ಟ ಮೇಲೆ ಖರ್ಚೇನು ಬರಲ್ಲ.
ಹಂಗಾರೆ ನಾವು ಅಡಿಕೆ ತೋಟ ತೆಗೆದು ಇದನ್ನ ಹಾಕ್ಬೋದು ಇನ್ಮೇಲೆ ಅಂತ.
ಬೆಳೆದ್ರೆ ಬಂದ್ರೆ
ಆದ್ರೆ ಇಲ್ಲಿ ಹವಾಮಾನಕ್ಕೆ ಅಲ್ಲ, ಈ
ಬಂದ್
ಕರೆ ಭೂಮಿಯಲ್ಲಿ ಬರಲ್ಲ, ಮರಳು ಭೂಮಿಯಾಗ ಬರಲ್ಲ, ನೀರು ನಿಲ್ಲಂಥ ಜಾಗದಾಗ ಬರಲ್ಲ.
ಹೊಸ ಸೀರೆ ಬಂತೋಳಿ ಹಳೆ ಸೀರೆ ಹರ್ಕೊಂಡಂಗತ್ತು.
ಬೇರೆ ಇನ್ನೆಲ್ಲನ ಹಾಕಿ ಹಾಕ.
ಈ ಮೂರು ಜಾಗದಾಗ ಹಾಕಲ್ಲ.
ಅಲ್ಲ ನೀವು ಅಲ್ಲ, ಈ ನೀವು ಸೇಬು ಬೆಳೆದ ಮೇಲೆ ಈ ನಿಮ್ಮ ಹತ್ರ ಕಲಿಯೋಕೆ ಎಷ್ಟು ಮಂದಿ ಬಂದ್ರು ಇದುವರೆಗೂ? ಸುಮಾರು ಜನ ಈ ನಿಮ್ಮನ್ನು ಭೇಟಿ ಮಾಡಿದವರು.
ಸುಮಾರು ಲಕ್ಷಗಳ ಜನ ಬಂದಿರೋದು, ಸಾವಿರ ಜನಗಳಲ್ಲ,
ಅದೇ ಅಂದ್ರೆ ನೋಡಿ, ನೀವು ಕಲ್ತಿದ್ ಕಡಿಮೆ ಅಲ್ವಾ? ಕಲ್ತಿದ್ ಕಡಿಮೆ ಆದ್ರೂನು ನಿಮ್ಮಿಂದ ಕಲಿಯೋಕೆ ಎಷ್ಟು ಮಂದಿಗೆ ಹೆಲ್ಪ್ ಆಯ್ತು. ಈ ನಮಗೂ ಹಂಗೆ.
ಲಕ್ಷಗಳ ಜನ ಬಂದವ್ರೆ ನನ್ನ ಹತ್ರ.
ಅದೇ ಅಂದ್ರೆ ಬೆಂಗಳೂರಿನಲ್ಲಿ ಫಸ್ಟ್ ಟೈಮ್ ಆಗಿರೋದಕ್ಕೆ ನಿಮ್ಮಿಂದ ಕಲಿಯೋಕೆ ಎಷ್ಟು ಮಂದಿ ಬಂದ್ರು.
ಹಾಂ
ನೀವು ಕಲ್ತಿಲ್ಲ ಅಂದ್ರೂ ನಿಮ್ಮ ಹತ್ರ ಕಲಿಯೋದು ಎಷ್ಟಿದೆ. ಅಲ್ಲ, ವಿದ್ಯೆ ಮೇನ್ ಅಲ್ಲ, ನಾವು ಕೃಷಿ ಮಾಡೋದ್ರಲ್ಲಿ ಯಾವ್ದು ನಾವು ಅಳವಡಿಸ್ಕೊಂಡಿರ್ತೀವೋ ಅದು ಮೇನ್ ಅಂತ ಅನ್ನೋದು. ಇಷ್ಟೊಂದು ಮಂದಿಗೆ ನೀವು ಇದನ್ನೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದ.
ಅಂದ್ರೆ ಪ್ರೇರಣೆ ಆದ್ರಿ ಅಂತ ನೀವು ಮತ್ತೆ ಜನಕ್ಕೆ ಆಪಲ್
ಅದೇ
ಜನರಿಗೆ ಪ್ರೇರಣೆ ಆದ್ರೆ ಅಂತ ಹೇಳ್ತಾರೆ.
ಬೆಳೆಸಲಿಕ್ಕೆ ನೀವು ಪ್ರೇರಣೆ ಆದ್ರಿ.
ಅಂದ್ರೆ ಕೃಷಿ ಮಾಡೋಕೆ ವಿದ್ಯೆನೂ ಬೇಕು ಅಂತಿಲ್ಲ. ಇದು ಹೊಸ ಹೊಸ ಮಾಹಿತಿಯನ್ನ ನೀವು ವಿದ್ಯೆ ಇಲ್ದೇನೆ ಇಷ್ಟೊಂದು ಮಾಹಿತಿ ಒಟ್ಟು ಮಾಡಿ ಮಾಡಿದ್ದಕ್ಕೆ ನಿಮಗೊಂದು thanks ಹೇಳ್ಬೇಕು. ಎಲ್ಲರಿಂದ ಒಂದು ಚಪ್ಪಾಳೆ ಕೊಡಿ.
ಆಮೇಲೆ ಬಸವರಾಜ್ ಅವರೇ, ನಿಮ್ಮಲ್ಲಿ ಎಷ್ಟು ಜಾತಿನ ಆಪಲ್ ಬೆಳೆದಿದ್ದೀರಾ ಇಲ್ಲಿ? ಎಷ್ಟು ಜಾತಿ ಆಪಲ್ ನಿಮ್ಮ ಹತ್ರ ಇದೆ ಇಲ್ಲಿ?
ಸರ್, ಅಣ್ಣ ಡಾರ್ಸೆಟ್ಟು, ಅಣ್ಣ 19 ಅಲ್ಲಿ ಮೂರು ಜಾತಿ ಐತೆ ಸರ್.
ಅಣ್ಣ ಅಣ್ಣ ಅನ್ನ ಆಳುವಂಥದ್ದು ಒಂದು ಜಾತಿ, ಡಾರ್ಸೆಟ್ ಹೇಳ್ತಾ ಇರುವಂಥದ್ದು ಇನ್ನೊಂದು ಜಾತಿ, ಇನ್ನೊಂದು ಅನ್ನ 9.
19 ಅದು ಇಷ್ಟಿಷ್ಟು ಕಾತ್ರೇನೆ ಬರೋದು.
ಓಕೆ, ಮೂರ್ ತರದ್ದಿದೆ.
ಇನ್ನೊಂದು ಮಾಹಿತಿ ಬೇಕು. ನೀವು ತಂದು ಗಿಡ ತಂದ್ರಲ್ಲ, ಅದ್ರಲ್ಲಿ ಅಷ್ಟು ಬದುಕುಳ್ದಿದ್ಯಾ ಅಥವಾ ಎಲ್ಲ ಏನಾದ್ರೂ ಹೆಚ್ಚು ಕಡಿಮೆ?
ಇಲ್ಲ ಮೇಡಮ್, 60 ಗಿಡ ಹೋಗ್ಬಿಟ್ಟವೆ.
40 ಗಿಡ ಹೋಗಿದೆ.
60 ಗಿಡನೂ ನಿಂಬೆ ಗಿಡ ಉಣ್ಬಿಟ್ಟಿದ್ದೀವಿ. ತಿರ್ಗಾ ಇಲ್ಲೆಲ್ಲಿ ಸಿಕ್ಕಲ್ಲ ಗಿಡ, ಸಿಗ್ತವೆ ಲೋಕಲ್ ತರಬೇಕು.
ಈಗ ಮತ್ತೆ ಬೇಕು ಅಂದ್ರೆ ನಿಮ್ಗೆ ನಿಮ್ ಕಾಂಟ್ಯಾಕ್ಟ್ ಮಾಡ್ರೆ ಇದ್ರ ಮಾಡ್ತೀರಾ ಅಥವಾ ಡೈರೆಕ್ಟ್ ನಾವು ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು? ಯಾರಾದ್ರೂ ಈ ನಮ್ಮ ಈ ಯೂಟ್ಯೂಬಿಗೆ ಹಾಕ್ತಿವಲ್ಲ,
ಅಲ್ಲ ಮೇಡಮ್, ಈಗ ನಾರು ಬೇಕು ಅಂದರೆ,
ಗಿಡ ಬೇಕು ಅಂತಂದ್ರೆ ಯಾರು ಕಾಂಟ್ಯಾಕ್ಟ್
ಗಿಡ
ಗಿಡ ಬೇಕು ಅಂದರೆ
ಮಾಡಿ.
ಬೇಕು ಅಂತಂದ್ರೆ
ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ತರಿಸ್ತೀನಿ ನಾನು
ತರಿಸ್ತೀರಾ?
ಅದು ಹೆಣೆ ಗಿಡ ಕಡಿದು ನೆಟ್ಟರೆ ಬದುಕಲ್ವಾ?
ಒಂದ್ ಗಿಡಕ್ಕೆ ಎಷ್ಟಿರತ್ತೆ?
ಸರ್.
ಹಣೆ ಕಡ್ದು ನೆಟ್ಟರೆ ಬದುಕಲ್ವಾ?
ಟೊಂಗೆ ಟೊಂಗೆ ಕಡ್ದು ನೆಟ್ರೆ.
ಇಲ್ಲ ಸರ್, ಇಲ್ಲ, ಇಷ್ಟು ಕಾತ್ರೇನೆ ಬರೋದು.
ಓಕೆ, ಮೂರ್ ತರದ್ದಿದೆ.
ಇನ್ನೊಂದು ಮಾಹಿತಿ ಬೇಕು. ನೀವು ತಂದು ಗಿಡ ತಂದ್ರಲ್ಲ, ಅದ್ರಲ್ಲಿ ಅಷ್ಟು ಬದುಕುಳ್ದಿದ್ಯಾ ಅಥವಾ ಎಲ್ಲ ಏನಾದ್ರೂ ಹೆಚ್ಚು ಕಡಿಮೆ?
ಇಲ್ಲ ಮೇಡಮ್, 60 ಗಿಡ ಹೋಗ್ಬಿಟ್ಟವೆ.
40 ಗಿಡ ಹೋಗಿದೆ.
60 ಗಿಡನೂ ನಿಂಬೆ ಗಿಡ ಉಣ್ಬಿಟ್ಟಿದ್ದೀವಿ. ತಿರ್ಗಾ ಇಲ್ಲೆಲ್ಲಿ ಸಿಕ್ಕಲ್ಲ ಗಿಡ, ಸಿಗ್ತವೆ ಲೋಕಲ್ ತರಬೇಕು.
ಈಗ ಮತ್ತೆ ಬೇಕು ಅಂದ್ರೆ ನಿಮ್ಗೆ ನಿಮ್ ಕಾಂಟ್ಯಾಕ್ಟ್ ಮಾಡ್ರೆ ಇದ್ರ ಮಾಡ್ತೀರಾ ಅಥವಾ ಡೈರೆಕ್ಟ್ ನಾವು ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು? ಯಾರಾದ್ರೂ ಈ ನಮ್ಮ ಈ ಯೂಟ್ಯೂಬಿಗೆ ಹಾಕ್ತಿವಲ್ಲ,
ಅಲ್ಲ ಮೇಡಮ್, ಈಗ ನಾರು ಬೇಕು ಅಂದರೆ,
ಗಿಡ ಬೇಕು ಅಂತಂದ್ರೆ ಯಾರು ಕಾಂಟ್ಯಾಕ್ಟ್
ಗಿಡ
ಗಿಡ ಬೇಕು ಅಂದರೆ
ಮಾಡಿ.
ಬೇಕು ಅಂತಂದ್ರೆ
ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ತರಿಸ್ತೀನಿ ನಾನು
ತರಿಸ್ತೀರಾ?
ಅದು ಹೆಣೆ ಗಿಡ ಕಡಿದು ನೆಟ್ಟರೆ ಬದುಕಲ್ವಾ?
ಒಂದ್ ಗಿಡಕ್ಕೆ ಎಷ್ಟಿರತ್ತೆ?
ಸರ್.
ಹಣೆ ಕಡ್ದು ನೆಟ್ಟರೆ ಬದುಕಲ್ವಾ?
ಟೊಂಗೆ ಟೊಂಗೆ ಕಡ್ದು ನೆಟ್ರೆ ಬರಲ್ಲ.
ಇಲ್ಲ ಸರ್, ಇಲ್ಲ ಸರ್.
ಒಂದ್ ಗಿಡಕ್ಕೆ ರೇಟ್ ಎಷ್ಟು?
ಅಲ್ಲ, ಗಿಡಕ್ಕೆ ಒಂದ್ ಗಿಡಕ್ಕೆ ಎಷ್ಟು ರೇಟ್ ಇರುತ್ತೆ?
ರೇಟ್ ಎಷ್ಟು ಕೇಳು.
ಒಂದು ಗಿಡಕ್ಕೆ ಎಷ್ಟು ರೇಟ್ ಆಗುತ್ತೆ?
ಅವರು ಒಂದು ಗಿಡಕ್ಕೆ 350ರಿಂದ 300ರಿಂದ 350, 450ರ ತನಕ ಐತೆ.
300ರಿಂದ 450 ತನಕ ಒಂದೊಂದು
ಜಾತಿ ಮೇಲೆ
ಅವರು ಯಾವ ಗಿಡ ಬೇಕು ಅಂತ ಆ ಗಿಡ ಬುಕ್
ಹಾಕ್ತಾರೆ.
ಆದ್ರೆ ಅದ್ರದ್ದೆಲ್ಲ ಮಾಹಿತಿ ಒಟ್ಟು ಮಾಡ್ಕೊಂಡು ನೀವು ತರ್ಸ್ಕೊಂಡು ಇಷ್ಟು ಬೆಳೆ ಮಾಡಿದಿರಲ್ಲ, ಅದಕ್ಕೆ ನಿಮ್ಗೆ ನಿಜ ಹೇಳೋಕರು thanks ಹೇಳ್ಬೇಕು.
ಮಾಡ್ಕೊಂಡು ತರ್ತಾರೆ.
ಯಾಕಂದ್ರೆ ಇದಂದ್ರೆ ಇನ್ನೂವರೆಗೂ ಯಾರೂ ಮಾಡದೇ ಇದ್ದಂತ ಕೃಷಿಯನ್ನ ಅಚೀವ್ಮೆಂಟ್ ನೋಡಿ
ಅಚೀವ್ಮೆಂಟ್ ಅಚೀವ್ಮೆಂಟ್.
ಅಚೀವ್ಮೆಂಟ್
ನೋಡಿ,
ನೋಡ.
ಅಂದ್ರೆ ಇದೊಂದು ಒಳ್ಳೆ ಸಾಧನೆ.
ಅಚೀವ್ಮೆಂಟ್ ಮಾಡಿ.
ಆದ್ರೆ ಇದನ್ನ ನಿಮ್ ಕೃಷಿ ಇಲಾಖೆಯಿಂದ ನಿಮ್ಮನ್ನ ಗುರ್ತಾ ಹಿಡ್ದಾರ ಇಲ್ಲ?
ಇಲ್ಲ ಮೇಡಮ್,
ನೋಡಿ, ಇದೊಂದು ಈ ಯೂಟ್ಯೂಬ್ ಮೂಲಕ ನಾವು ಇದೊಂದು ವಿನಂತಿ ಮಾಡ್ಕೊಳ್ಳೋದು, ನಾವು ನಮ್ಮ ಗ್ರೂಪ್ನಿಂದ ಒಂದು ವಿನಂತಿ ಮಾಡ್ಕೊಳ್ಳೋದಂದ್ರೆ, ಇಂಥ ಒಳ್ಳೆ ಉದ್ಯೋಗ ಮಾಡ್ತಾ ಇರುವಂತ ಈ ಹೊಸ ಬೆಳೆಯನ್ನ ಬೆಳೆದು ಜನರಿಗೆ ಮಾದರಿಯಾಗಿದ್ದನ್ನ ಈ ಕೃಷಿ ಇಲಾಖೆಯವರು ಗುರ್ತ ಮಾಡಿ ಇವರಿಂದ ಪ್ರೇರಣೆ ಆಗೋಕೆ ಈಗ ಪಾಳು ಭೂಮಿಯಲ್ಲೆಲ್ಲ ಬೆಳಿಬಹುದು ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ. ಅವರಿಂದ ಮಾಹಿತಿ ತಗೊಳ್ಬಹುದು. ನಿಮ್ ನಂಬರ್ ಅನ್ನ ಹಾಕಿರ್ತೀವಿ, ನಿಮ್ಮ ಮಾಹಿತಿ ಗೊತ್ತಿದ್ದ ಮಾಹಿತಿಯನ್ನ ಅದೇ ಎಲ್ರು ನಿಮ್ ಮಾಹಿತಿ ಕೇಳಿದಾಗ ನಿಮ್ ಫೋನ್ ತಗೊಂಡು ಮಾತಾಡಿ ಅವರಿಗೆಲ್ಲ ವಿಷಯ ತಿಳಿಸಿ.
ಹಾಕೈತೆ ಹಾಕೈತೆ ಮೇಡಮ್.
ನಿಮ್ಮಿಂದ ತುಂಬಾ ಮಂದಿಗೆ ಪ್ರೇರಣೆ ಆಗ್ಲಿ.
ಆಯ್ತು ಮೇಡಮ್.
ನಮ್ಮೂರಲ್ಲೂ ಬೆಳಿಲಿಕ್ಕೆ ಪ್ರೇರಣೆ ಆಗೋದು ಗೊತ್ತಿಲ್ಲ, ನಮ್ಮೂರಲ್ಲಿ ಈ ಹವಾಮಾನ ಆಗ್ತಾ ಇಲ್ಲ ಗೊತ್ತಿಲ್ಲ, ಆದ್ರೆ ಪ್ರಯತ್ನ ಮಾಡ್ಬೋದು ಯಾರಾದ್ರೂನು.
ಅದು ಸಿರ್ಸಿಯಲ್ಲಿ ಸುಮಾರು ಜನ ಬೆಳೀತಾ ಇದ್ದು ಅಂತ ಹೇಳಿದ್ದು.
ತುಂಬಾ ಧನ್ಯವಾದ. ಈಗ ಆಪಲ್ ಗಿಡ ತೋರಿಸಿ ಯಾವ್ಯಾವ ಬೆಳೆ ಅಂತ ಹೇಳಿ.
ಸಿರ್ಸಿಯಲ್ಲಿ ಸುಮಾರು ಜನ ಹಾಕಿ ವರ್ಷ ಒಂದ್ ಬೆಳೆ.
ಹೌದು
ಈ ನೀವು ಲಾಭದಲ್ಲಿದ್ದೀರಾ ನಷ್ಟದಲ್ಲಿದ್ದೀರಾ?
ಸರ್,
ಲಾಭದಲ್ಲಿದ್ದೀರಾ?
ಲಾಭ ಆಗುತ್ತಾ?
ಇದೀರಿ.
ಆಗುತ್ತಾ?
ಲಾಭದಲ್ಲಿ ಖರ್ಚಿಲ್ಲ ಅವರಿಗೆ.
ಹೌದಾ? ಹಾ, ಈಗ
ಖರ್ಚಿಲ್ವಲ್ಲ ಸರ್,
ಇದು ಅಡಿಕೆ ತೋಟ
ಖರ್ಚಿಲ್ಲ ಏನೂನು.
ಬೆಳೆಯೋತನಕ ತಾನೇ ಖರ್ಚು.
ಇದ್ದಂಗೆ ಔಷಧಿ ಹೊಡಿಬೇಕಾ?
ಆ ಔಷಧಿ ಹೊಡಿತೀರಾ?
ಔಷಧಿ ಏನು ಮಜ್ಜಿಗೆ, ಬೇವಿನ ಎಣ್ಣೆ,
ಆರ್ಗ್ಯಾನಿಕ್
ಆರ್ಗಾನಿಕ್, ಬೇರೆ ಇನ್ನೇನು ಹಾಕಿಲ್ಲ ಸರ್, ಎಲ್ಲ ಆರ್ಗಾನಿಕ್ ಇದೆ.
ಸಾವಯವ ಕೃಷಿ.
ಅಲ್ಲ, ಮಜ್ಜಿಗೆ ಏನು ಮಾಡ್ತೀರಾ?
ಮಜ್ಜಿಗೆ
ಅಲ್ಲಿ ಏನಕ್ಕೆ ಅದು ಮಜ್ಜಿಗೆ ಹಾಕೋದು?
ಅದು ಔಷಧಿ, ಅದೇ ಔಷಧಿ
ಔಷಧಿ ಔಷಧಿ ಔಷಧಿ ಮಜ್ಜಿಗೆನೇ ಔಷಧಿ,
ಅದೇ ಔಷಧಿ.
ಅಂದ್ರೆ ಇಲ್ಲಿ ಯಾವ್ದು ರಾಸಾಯನಿಕ
ಕೆಮಿಕಲ್
ಹುಳಿ
ಬಳಸಿಲ್ಲ.
ಅಲ್ಲ, ಮಜ್ಜಿಗೆ ಹಾಕ್ರಿ ಅಂತ ಅವ್ರು
ಅಂಶ ಇಪ್ಪದಕ್ಕೆ ಅದು ಒಳ್ಳೇದೇ.
ಸರ್.
ಏನಕ್ಕೆ ಮಜ್ಜಿಗೆ ಏನಕ್ಕೆ ಹಾಕೋದು ಅಂತ?
ಅದು ಹುಳಾಗನ ಬೀಳ್ತೈತೆ.
ಹ್ಮ್.
ಹುಳ ಬೀಳ್ದಿದ್ದಕ್ಕೆ ಮುಂಚೆನೆ ಔಷಧಿ ಹೊಡೆಯೋದು. ಅದನ್ನೇ ಔಷಧಿ ಅನ್ನೋದು ಮಜ್ಜಿಗೆ, ನಿಂಬೆಹಣ್ಣು, ಬೇವಿನ ಎಣ್ಣೆ, ಬೆಲ್ಲ, ಅದ್ರಾಗ 4 ಕೋಳು ಮೊಟ್ಟೆ ಹಾಕ್ಬಿಟ್ಟು ಮಿಕ್ಸ್
ಬೇವಿನೆಣ್ಣೆ.
ಮಿಕ್ಸ್ ಮಾಡಿ
ಹೊಡೆದ್ಬಿಟ್ಟು
ಜೀವಾಮೃತ
ಓ.
9 ದಿನ ಮಡಗಿ ಆಮೇಲೆ ಸ್ಪ್ರೇ ಮಾಡ್ತೀನಿ.
ಹ್ಮ್ ಹ್ಮ್.
ಈ ಮಜ್ಜಿಗೆ ಹಾಕಿರೋದು ಫುಲ್ಲು ಹುಳಿ ಬರಬೇಕು, ಆಮೇಲೆ ಔಷಧಿ ಹೊಡಿತೀನಿ.
ಅಂದ್ರೆ ಜೀವಾಮೃತ ಏನು ಹೇಳ್ತಾರಲ್ಲ.
ಅದೇ ನನ್ನ
ಬೇರೆ ಕೆಮಿಕಲ್ ಏನೂ ಹಾಕಲ್ಲ ನೀವು.
ಕೆಮಿಕಲ್ ಇಕ್ಕ ಹಾಕಿರಲಿಲ್ಲ. ಅಂಗಡಿಯಾಗಿನಿಂದ ತಗೊಂಬಂದು ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ನಮ್ಮ ತಿಪ್ಪೆ ಗೊಬ್ಬರ, ಇದು ಮಜ್ಜಿಗೆ, ಇದು ಸ್ಪ್ರೇ ಮಾಡೋದು.
ಅಂದ್ರೆ ಆರ್ಗ್ಯಾನಿಕ್ ಸೇಬು ಹಣ್ಣು ನೀವು.
ಇಷ್ಟು ಬಿಟ್ಟು ಬೇರೆ ನಾನೇನು ಹಾಕಿರಲಿಲ್ಲ.
ಅಲ್ಲ, ಈ ಬೆಳೆ ಬೆಳೆಯೋಕ್ ನಿಮ್ಗೆ ಊರ್ನವ್ರ ಸಹಕಾರನೂ ಇದೆ ಅಲ್ವಾ? ಯಾಕೆಂದ್ರೆ ಈಗ ಕದ್ಕೊಂಡು ಹೋಗೋದು ಅಂದ್ರೆ ಹೊಸ ಬೆಳೆ ಇರೋದು ಅಂತೇಳಿ ಊರ್ನವ್ರ ಸಹಕಾರ ಅದೇ ಸಹಕಾರನೂ ಬೇಕಲ್ವಾ?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಈಕ್ಕ ಯಾರೂ ಕದ್ದಿರಲ್ಲ ಮೇಡಮ್.
ಅಂದ್ರೆ ಇಲ್ಲಿ ನೋಡಿ, ಇದು ಈಗ ಬರಡು ಭೂಮಿ ಆಗ ಹಾಕೊಂಡಿದೆ
ಅಲ್ಲಿ ಈಗ ಬೇಲಿ ಹಾಕಿದಾರೆ, ಈಗ ಕೇಳ್ಬೇಕು ನೀವು ಬೇಲಿ ಯಾಕೆ ಹಾಕಿದಾರೆ ಅಂತ ಕೇಳ್ಬೇಕು. ಈಗ ಮುಳ್ಳು ಬೇಲಿ ಹಾಕಿದಾರೆ ಈಗ.
ಅಲ್ಲ, ಆ ಬೇಲಿ ಬಿಡಿ, ಆದ್ರೂ ಇದು ಹೊಸ ಬೆಳೆ ಆಗಿದ್ರಿಂದ ಅದು ಕಳ್ಳರ ಕಾಟ ಇರುತ್ತೆ, ನಮ್ಮ ಅಡಕೆ ಬೆಳೆಗೆ ಕಾಟ ಇರುತ್ತೆ.
ಮುಳ್ಳು ಬೇಲಿ ಅಂದರೆ ಯಾರಾದರೂ ಡೈರೆಕ್ಟಾಗಿ ಬರ್ತಾರೆ, ಅದ್ರಕ್ಕೆ ಅಟ್ಯಾಕ್ ಅದು
ಈ ಪ್ರಾಣಿ ಪಕ್ಷಿ ಈ ತರದ್ದು ಯಾವ್ದು ಬಂದು ತಿನ್ನೋದು ಆ ಥರದ್ದು ಏನಾದ್ರು ಅನುಭವ ಆಗಿದೆ?
ಸರ್.
ಈ ಹತ್ತಿಗೆಲ್ಲತ್ತು
ಅದೇನೋ
ನನ್ನ ಅದಕ್ಕ ಕರ್ಕಿ ಹತ್ರ ಅಲ್ದನೆ.
ಹಕ್ಲಿ ಐತೆ, ತಲೆ ಮೇಲೆ ಜಿಟ್ಟಿ ಇರ್ತೈತೆ, ಕಿಚ್ಚಿ ಹಾಕ್ಲಿಕ್ಕೆ ಅದೊಂದು ಮಾತ್ರ ತಿಂತೈತೆ ಸರ್, ಬೇರೆ ಇನ್ನೇನು ತಿನ್ನಲ್ಲ.
ಅದು ವಿಡಿಯೋ ಮಾಡ್ತಾ ಇತ್ತು. ಆಪಲ್ ಪಿಂಗು, ಮ್ಯಾಂಗೋ ಪಿಕ್ಕಿಂಗ್ ಎಲ್ಲ
ಬಟ್ ಅವ್ರು ಕವರ್ ಗಿವರ್ ಹಾಕಿ ಇದ್ ಮಾಡ್ತಾರ?
ಇಲ್ಲ ಸರ್, ಏನೂ ಇಲ್ಲ.
ಏನು ಹಾಕಲ್ಲ.
ಮೇಲೆ ಕೂತಿದ್ದು ಒಂದು ಇದು ಮಾಡ್ಕೊಂಡಿದ್ದ ಅವ್ನು ಕುತ್ಕೊಳ್ಳಿಕ್ಕೆ ಒಂದು ಜಾಗ, ಅಲ್ಲಿ ಕೂತ್ಕೊಂಡು ಕೂಗ್ತಾ ಇರ್ತಾನೆ.
ಸರ್, ನಿಮ್ ಮನೆ ಇರೋದು ದೂರನಾ?
ಇಲ್ಲ, ಇಲ್ಲ,
ಇಲ್ಲೇ ಇದೆ. ಇದು ನಿಮ್ದೇ ಜಾಗನೇನಾ ಇದು?
ಇದು ನಮ್ಮದೇ ಜಾಗ.
ಮೊದ್ಲದೇ ಅದು ಸೇಬು ಅದರೆಲ್ಲ ಬೆಳಿತೀವಿ, ಆಲೂಗಡ್ಡೆ ಎಲ್ಲ ಬೆಳಿತೀವಿ.
ಆಲೂಗಡ್ಡೆ ಎಲ್ಲ ಬೆಳೀತಾ ಇದೆ.
ಆಮೇಲೆ
ತುಂಬಾ ಖುಷಿ ಆಯ್ತು, ನಿಮ್ಮಿಂದ ಎಷ್ಟೋ ಮಾಹಿತಿ ಸಿಗ್ತದೆ. ಕೃಷಿ ಮಾಡೋರು ಒಂದು ಮಾದರಿ ಆಗ್ಲಿ.
ಈ ಹುಡುಗನಿಗೆ ರಜೆ ಇದೆ 2 ತಿಂಗಳ, ನೀವು ಇಲ್ಲೇ ಇಟ್ಕೊಳ್ಳಿ ಅವನಿಗೆ,
ಆಯ್ತು.
ಅದೇ ಈ ಹುಡುಗರಿಗೆ ತುಂಬಾ ಇದೆ.
ಕಲಿಸಿ ಆಪಲ್ ಹೆಂಗ್ ಬೆಳೆಯೋದಂತ.
ಅವನು ಅಚೀವ್
ಎಲ್ಲಾರ್ದು ಒಂದೊಂದು ಫೋಟೋ ತಕೊಂಬ ಬನ್ನಿ ಬಸವರಾಜ್ ಜೊತೆ. ಎಲ್ಲ ಒಂದು ಫೋಟೋ ಒಳಗೆ ಹಾಕ್ತಿಲ್ಲ ಫೋಟೋ.
ನಿನ್ನ ಹೆಸರೆಂತ?
ಎಲ್ಲ ಬನ್ನಿ, ಎಲ್ಲ ಬನ್ನಿ, ಎಲ್ಲ ನಿಂತ್ಕೊಳ್ಳಿ ಇಲ್ಲ.
ಹೆಸರೆಂತ?
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ bye bye friends, take care.